ಮಣ್ಣಿದ್ರೂ ಹೇಗೆ ಎಳೆಯುತ್ತೆ, ಫುಲ್ಲ ಕ್ಲೀನ್ ಆಗಿಬಿಡತ್ತೆ. ಕಲ್ಲಿದ್ರೂ ಆರಾಮಾಗಿ ಎಳ್ಕೊಳತ್ತೆ. ಇದೆಯಾ ಕಡ್ಡಿ ಎಲ್ಲ ಇದೆಯಾ, ಅದೆಲ್ಲ ನಿಮ್ಗೆ ಇದರಲ್ಲೇ ಬರ್ಬಿಡತ್ತೆ. ಈ ಮ್ಯಾಟ್ ಮೇಲೆ ನೀರಿದ್ರೆ ಅಟ್ಯಾಚ್ಮೆಂಟ್ ಹಾಕೊಂಡು ಆರಾಮಾಗಿ ಸಕ್ಷನ್ ಮಾಡ್ಕೊಂಡ್ಬೋದು. ಡ್ರೈ ಆಗ್ಬಿಡತ್ತೆ, ಆವಾಗ್ಲೇ ಡ್ರೈ ಆಗ್ಬಿಡತ್ತೆ ನಿಮ್ಗೆ. ಪ್ರತಿಯೊಂದು ಮಿಡಲ್ ಕ್ಲಾಸ್ ಮನೆಗೆ ಈ ಮಿಷಿನ್ ರೀಚ್ ಆಗೋವರೆಗೂ ಶೇರ್ ಮಾಡಿ. ಈ ತರ ನೀವು ಮಾಡ್ಕೊಂಡ್ರೆ ಎಲ್ಲ ನಿಮ್ಗೆ ಕ್ಲೀನ್ ಆಗ್ಬಿಡತ್ತೆ. ನಾವು ಬ್ಲೋ ಮಾಡ್ಬೇಕಂದ್ರೆ ನೋಡಿ ಎಷ್ಟೇ. ನೋಡಿ ಸರ್, ಇದ್ರ ಹೆಸರು Hotstarr ten litre vacuum cleaner. ನಾವು ಇದಕ್ಕೆ Chota Champion ಅಂತ ಕರಿತೀವಿ. ಯಾಕಂದ್ರೆ ಎಲ್ಲ ಕೆಲಸ ಆರಾಮಾಗಿ ಅದ್ ಐದೇ ಐದು ನಿಮಿಷ ಅಲ್ಲಿ ಮಾಡ್ಕೊಳ್ಳುತ್ತೆ ಆರಾಮಾಗಿ. ನಿಮ್ಗೆ ಇದೆಲ್ಲ ಅಟ್ಯಾಚ್ಮೆಂಟ್ ಬರುತ್ತೆ, ಮೇಂಟೆನೆನ್ಸು ಏನಿರಲ್ಲ. ನೋಡಿ, ಇಷ್ಟೊಂದು ಚಿಕ್ಕದಿದೆಯಲ್ಲ, ಆರಾಮಾಗಿ ನೀವು ಎಳ್ಕೊಂಡು ಹೋಗ್ಬೋದು. ನಾಲ್ಕು ವೀಲ್ ಬರುತ್ತೆ, ಡಿಟ್ಯಾಚಬಲ್ ವೀಲ್ಸು. ನೀವು ಆರಾಮಾಗಿ ಫಿಕ್ಸ್ ಮಾಡ್ಕೊಳ್ಬೋದು. ಬೇಕಂದ್ರೆ ನೀವು ಎಳಿಬೇಕಂದ್ರೆ ಆರಾಮಾಗಿ ಎಳ್ಕೊಳ್ಬೋದು. ಇವಾಗ ಆನ್ ಮಾಡ್ತೀನಿ. ಇಲ್ಲಿ ನೋಡಿ, ಕಲ್ಲೆಲ್ಲ ಕಸ ಎಲ್ಲ ಇದೆ, ಆರಾಮಾಗಿ ಆರಾಮಾಗಿ ಎಳ್ಕೊಳ್ಳುತ್ತೆ, ಎಲ್ಲ ಕಸ ಎಲ್ಲ ಎಳ್ಕೊಳ್ಳುತ್ತೆ ನಿಮಗೆ. ಇವಾಗ ನಿಮಗೆ ಮೇಲೆ ಏನಾದರೂ ಕ್ಲೀನ್ ಮಾಡ್ಬೇಕಂದ್ರೂ ಜಾಲಿ ಗೀಲಿ ಏನಾದರೂ ಇದ್ರೆ ಮನೆಯಲ್ಲಿ ಇದು ಹಾಕ್ಕೊಂಡು ನೀವು ಆರಾಮಾಗಿ ಜಾಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ಬೋದು, ಹಾಗೆ ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ಬೋದು. ಇವಾಗ ಬೇರೆ ಬೇರೆ ಯಾವ್ದು ಯಾವ್ದು ಅಟ್ಯಾಚ್ಮೆಂಟ್ ಬರುತ್ತೆ ಅದನ್ನು ಹೇಳ್ಕೊಡ್ತೀನಿ ನಿಮಗೆ. ಇದು ತೆಗ್ದ್ಬಿಟ್ಟು ನಿಮಗೆ ಇದು ಒಂದು ಅಟ್ಯಾಚ್ಮೆಂಟ್ ಬರುತ್ತೆ. ಸೋಫಾದಲ್ಲಿ ಸೈಡಲ್ಲಿ ಕ್ಲೀನ್ ಮಾಡ್ಬೇಕಂದ್ರೂ ಕ್ಲೀನ್ ಮಾಡ್ಬೋದು. ಕಾರ್ ಒಳಗಡೆ ಚಿಕ್ಕ ಪುಕ್ಕ ಸ್ಪೇಸ್ ಇರುತ್ತಲ್ಲ, ಅಲ್ಲೂ ಕ್ಲೀನ್ ಮಾಡ್ಕೊಳ್ಬೋದು. ಕಾರ್ಗೆ ಕ್ಲೀನ್ ಮಾಡ್ಬೋದು, ಮನೆಗೆ ಕ್ಲೀನ್ ಮಾಡ್ಬೋದು ಈ ಒಂದು ಅಟ್ಯಾಚ್ಮೆಂಟಲ್ಲಿ. ಇವಾಗ ಮಣ್ಣಿರಲಿ ಏನಾದರೂ ಇರಲಿ ಇದರಲ್ಲಿ ಸಕ್ಕಾಗ್ಬಿಡುತ್ತೆ. ಇವಾಗ ನೋಡಿ, ಇಲ್ಲಿ ಚಿಕ್ಕ ಪುಟ್ಟ ಧೂಳಿದೆ, ಧೂಳೆಲ್ಲ ಇದರಲ್ಲೇ ಎಳ್ಕೊಳ್ಳುತ್ತೆ ಸರ್. ಇದು ಮನೆಯಲ್ಲಿ ಯೂಸ್ ಆಗುತ್ತೆ ನಿಮಗೆ, ಕಾರಲ್ಲಿ ಯೂಸ್ ಮಾಡ್ಬೇಕಂದ್ರೆ ಕಾರಲ್ಲೂ ಯೂಸ್ ಮಾಡ್ಬೋದು, ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ. ಇವಾಗ ನಿಮ್ಮ ಮನೆಯಲ್ಲಿ ಪೆಟ್ಸ್ ಇರುತ್ತೆ, ಪೆಟ್ಸ್ ಇದ್ರೆ ಏನಾಗುತ್ತೆ, ಅವ್ರ ಹೇರ್ ಎಲ್ಲ ಸೋಫಾ ಮೇಲೆ ಬೆಡ್ ಮೇಲೆ ಎಲ್ಲ ಇರುತ್ತೆ, ಅದು ನೀವು ತೆಗಿಯೋಕ್ಕೆ ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಇನ್ನೊಂದು ಅಟ್ಯಾಚ್ಮೆಂಟ್ ಕೊಟ್ ಕೊಡ್ತಾ ಇದ್ದೀವಿ ನಿಮಗೆ. ನೋಡಿ, ಈ ಅಟ್ಯಾಚ್ಮೆಂಟ್ ಇದೆ. ಈ ಅಟ್ಯಾಚ್ಮೆಂಟ್ ಇದ್ರೆ ಅನ್ಕೊಳ್ಳಿ, ಇದೇ ನಮ್ಮ ಸೋಫಾ ಇರೋದು. ಈ ಸೋಫಾ ಮೇಲೆ ಧೂಳೆಲ್ಲ ಇರುತ್ತಲ್ಲ, ಧೂಳು ಇರುತ್ತೆ, ಹೇರು ಇರುತ್ತೆ. ಈ ಥರ ನೀವು ಮಾಡಿಕೊಂಡ್ರೆ ಎಲ್ಲ ನಿಮಗೆ ಕ್ಲೀನ್ ಆಗಿಬಿಡತ್ತೆ ಆರಾಮಾಗಿ. ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು ಸರ್ ಈ ವ್ಯಾಕ್ಯೂಮ್ ಕ್ಲೀನರಲ್ಲಿ, ಬೇರೆ ವೆಟ್ ಆ್ಯಂಡ್ ಡ್ರೈ ಎಲ್ಲ. ಇವಾಗ ನೀವು ನೋಡಿರೋದು ಸಕ್ಷನ್ ನೋಡಿದಿರಾ, ಡ್ರೈ ಸಕ್ಷನ್ ನೋಡಿದಿರಾ. ಇನ್ನೊಂದು, ನಿಮ್ಮ ಮನೆಯಲ್ಲಿ ಸೋಫಾ ಇರುತ್ತೆ, ಸೋಫಾ ಯಾವಾಗಲೂ ಯಾರೂ ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಡ್ರೈ ಮಾಡೋಕ್ಕಾಗಲ್ಲ, ಸೋಫಾ ಡ್ರೈ ಮಾಡೋಕ್ಕಾಗಲ್ಲ, ಅದಕ್ಕೆ ಯಾರೂ ಕ್ಲೀನ್ ಮಾಡಲ್ಲ. ಅದಕ್ಕೆ ನಾವು ಇನ್ನೊಂದು ಅಡಿಷ್ನಲ್ ಅಟ್ಯಾಚ್ಮೆಂಟ್ ಕೊಡ್ತಾ ಇದ್ದೀವಿ. ಸ್ಪೆಷಾಲಿಟಿ ಈ ವ್ಯಾಕ್ಯೂಮ್ ಕ್ಲೀನರ್ದು, ನೀವು ಯಾವುದಾದ್ರೂ ದೊಡ್ಡ ವ್ಯಾಕ್ಯೂಮ್ ಕ್ಲೀನರ್ ತೊಗೊಂಡ್ರು ಈ ಅಟ್ಯಾಚ್ಮೆಂಟ್ ನಿಮ್ಗೆ ಬರಲ್ಲ. ನೋಡಿ, ಇವಾಗ ನಿಮಗೆ ಮ್ಯಾಟ್ ಕ್ಲೀನ್ ಮಾಡಿ ತೋರಿಸ್ತೀನಿ ಹೇಗೆ ಕ್ಲೀನ್ ಆಗತ್ತಂತ. ಇವಾಗ ನಾನು ನೀರು ಹಾಕಿರ್ತೀನಿ, ನೀವು ಸೋಫಾ ಕ್ಲೀನ್ ಮಾಡಬೇಕಂದ್ರೆ ನೀರು ಹಾಕ್ಬಿಟ್ಟು ಸೋಪ್ ಪುಡಿ ಎಲ್ಲ ಹಾಕ್ಬಿಟ್ಟು ಬ್ರಷ್ ಮಾಡ್ಕೊಳ್ತೀರಾ. ಸ್ವಲ್ಪ ಬ್ರಷ್ ಆದಮೇಲೆ ಈ ನೀರು ಎಲ್ಲ ಒಳಗಡೆ ಹೋಗುತ್ತಲ್ಲ, ನಿಮ್ಗೆ ಸಕ್ ಮಾಡೋಕ್ಕಾಗಲ್ಲ, ಯಾವುದಾದ್ರೂ ಮಿಷಿನ್ ಇರಲಿ ಅದರಲ್ಲಿ ಆಗಲ್ಲ. ಅದಕ್ಕೆ ನಾವು ಈ Hotstarr vacuum cleaner ಆರಾಮಾಗಿ ಮಾಡ್ಬೋದು. ನೋಡಿ, ಡ್ರೈ ಆಗ್ಬಿಡತ್ತೆ, ಆವಾಗಲೇ ಡ್ರೈ ಆಗ್ಬಿಡತ್ತೆ ನಿಮಗೆ, ಇಮಿಡಿಯೇಟ್ ಆಗಿ ಆಗ್ಬಿಡತ್ತೆ. ಇವಾಗ ನೀವು ಕಂಬ್ಳಿ ಕ್ಲೀನ್ ಮಾಡಬೇಕು, ಕಂಬ್ಳಿ ಕ್ಲೀನ್ ಮಾಡಿಬಿಟ್ಟು ಟೆರೆಸ್ ಮೇಲೆ ಹಾಕಿದ್ರೆ ಫುಲ್ ಡೇ ತಗೊಳತ್ತೆ, ಇಲ್ಲಾಂದ್ರೆ ಎರಡು ದಿವಸ ತಗೊಳತ್ತೆ ನಿಮ್ಗೆ ಡ್ರೈ ಆಗಕ್ಕೆ. ಈ ತರ vacuumcleaner ಇದ್ರೆ ಇದರಲ್ಲಿ ಆರಾಮಾಗಿ ಸಕ್ಷನ್ ಮಾಡ್ಕೊಳ್ಬೋದು. ಇಲ್ಲೇ ನೀವು ನೋಡ್ಬೋದು ಹೇಗೆ ನಿಮಗೆ ಗಲೀಜೆಲ್ಲ ಹೇಗೆ ಸಕ್ ಮಾಡತ್ತಂತ ಇಲ್ಲೇ ನೋಡ್ಬೋದು vacuumcleaner ಒಳಗಡೆ. ಇವಾಗ ತೋರಿಸ್ತೀನಿ ನಿಮಗೆ. ನಾವು ಡ್ರೈ ಮಾಡಿದೀವಿ, ವೆಟ್ಟು ಮಾಡಿದ್ವಿ. ಇವಾಗ ನಾವು ಓಪನ್ ಮಾಡಿದ್ರೆ ಹೇಗೆ ಡಿಸ್ಪೋಸ್ ಮಾಡಬೇಕು ಅದನ್ನು ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಈ ಬ್ಯಾಸ್ಕೆಟ್ ಇದೆ, ಡ್ರೈ ಮಾಡಿದ್ರೆ ಈ ಬ್ಯಾಸ್ಕೆಟ್ ಹಾಕ್ಕೊಳ್ಬೋದು, ವೆಟ್ ಮಾಡ್ಬೇಕಂದ್ರೆ ಬ್ಯಾಸ್ಕೆಟ್ ತೆಕ್ಕೊಂಡು ಆರಾಮಾಗಿ ಮಾಡ್ಬೋದು. ಇವಾಗ ನೋಡಿ ಇದರಲ್ಲಿ
ಹೌದು, ಕಲ್ಲು ನೀರು ಎಲ್ಲ ಇದೆ.
ಕಲ್ಲು ನೀರು ಎಲ್ಲ ಇದೆ, ಆರಾಮಾಗಿ ಬಕೆಟ್ ಥರ ತಗೊಂಡೋಗಿ ನೀವು ಆಚೆ ಕಡೆ ಆರಾಮಾಗಿ ಆಗ್ಬೋದು. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ ಇದ್ರಲ್ಲಿ ಸರ್, ನಿಮಗೆ ಬ್ಲೋವರು ಇದೆ, ಅದಕ್ಕೆ ಗಾಳಿ ಹೊಡೆಯೋದು ಇದರಲ್ಲಿ. ಅದು ಒಂದು ಮಾಡಿ ತೋರಿಸ್ತೀನಿ ನೋಡಿ ಇವಾಗಲೇ ನಿಮಗೆ. ಇವಾಗ ಮಾಡಿ ತೋರಿಸ್ತೀನಿ ನೋಡಿ, ಇಷ್ಟೊಂದು ಕಸ ಇದೆ, ನಾವು ಬ್ಲೋ ಮಾಡ್ಬೇಕಂದ್ರೆ ನೋಡಿ ಎಷ್ಟೇ. ಹೌದು ಸರ್, ಆರಾಮಾಗಿ ಈ ಉದ್ದದ ಪೈಪ್ ಹಾಕೊಂಡು ನೀವು ಬೇಕಂದ್ರೆ ಬ್ಲೋ ಮಾಡ್ಕೊಳ್ಬೋದು. ಇವಾಗ ಈ ಥರ ಬೋರ್ಡ್ಸ್ ಎಲ್ಲ ಇರುತ್ತಲ್ಲ, ಮನೆ ಮೇಲೆ ಬೋರ್ಡ್ಸ್ ಎಲ್ಲ ಇರುತ್ತಲ್ಲ, ಅದು ಕ್ಲೀನ್ ಮಾಡ್ಬೇಕಂದ್ರೆ ಆರಾಮಾಗಿ ನೀವು ಆನ್ ಮಾಡ್ಕೊಂಡು, ಪೋರ್ಟಬಲ್ ಇರುತ್ತೆ ನೋಡಿ, ಕೈಯಿಂದ ಆರಾಮಾಗಿ ಇಟ್ಕೊಂಡು ಆರಾಮಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಬೋದು ನೀವು. ಪ್ರೈಸ್ ಡೆಫಿನೆಟ್ಲಿ ನೀವು ಮಾರ್ಕೆಟ್ನಲ್ಲಿ ನೋಡಿರ್ತೀರಲ್ಲ ಸರ್, ಅದರಿಂದ ಭಾಳ ಕಡಿಮೆ ಇರುತ್ತೆ. Wet and dry vacuum cleaner with thousand two hundred watts ನಿಮಗೆ ಬೇರೆ ನಾಲ್ಕು ಸಾವಿರ ರೂಪಾಯಿಗೆ ಕೊಡ್ತಾ ಇದ್ವಿ sir, four thousand rupees only. ಹತ್ತು ವರ್ಷ ವಾರಂಟಿ ಬರುತ್ತೆ ನಿಮಗೆ, ಒಂದು ವರ್ಷ ಮೋಟ್ರ್ ವೈಂಡಿಂಗ್ ಗ್ಯಾರಂಟಿ ಬರುತ್ತೆ, ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಬರುತ್ತೆ. ಇದು ನೀವು ತೊಗೊಂಡ್ಬೇಕಂದ್ರೆ Hotstarr exclusive ಅಂಗಡಿಗೆ ಬರ್ಬೋದು. ಬ ದೊಡ್ಡ ಬಾನಸ್ವಾಡಿದಲ್ಲಿ ಇದೆ, O M B R layout, opposite to Kanti sweets. Kanti sweets ಆಪೋಸಿಟ್ನಲ್ಲಿ ಬರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಮ್ಯಾಪ್ಸು ಕೊಟ್ಟಿರ್ತಾರೆ, ಲೊಕೇಶನ್ ಕೊಟ್ಟಿರ್ತಾರೆ, ಆರಾಮಾಗಿ ನೀವು ನೋಡ್ಬೋದು. ಇಲ್ಲಾಂದರೆ ನಂಬರ್ ಇದೆಯಲ್ಲ ಡಿಸ್ಕ್ರಿಪ್ಷನಲ್ಲಿ, ಆ ನಂಬರ್ ಕಾಲ್ ಮಾಡಿದ್ರೆ ನಾವೇ ಲೊಕೇಶನ್ ಕಳ್ಸ್ಕೊಡ್ತೀವಿ, ಇಲ್ಲೇ ಬರ್ಬೋದು. ಇಲ್ಲಾಂದ್ರೆ ಹೋಮ್ ಡೆಲಿವರಿ ಬೇಕಂದ್ರೆ ಹೋಮ್ ಡೆಲಿವರಿನೂ ಮಾಡ್ಕೊಡ್ತೀವಿ. ಇವಾಗ ನೋಡಿ ಸರ್, ನೀವು ಹತ್ತು ಲೀಟರ್ ನೋಡಿದ್ರೆ ಇವತ್ತು ಇಪ್ಪತ್ತೈದು ಲೀಟರ್ vacuumcleaner ಇದೆ, wet and dry vacuum plus blower ಬರುತ್ತೆ, ಬೇರೆ ಆರು ಸಾವಿರದ ಐನೂರು ರೂಪಾಯಿಗೆ ಮಾತ್ರ. ಅದು ಬಿಟ್ಟಾದ್ಮೇಲೆ ಮೂವತ್ತೈದು ಲೀಟ್ರದ್ದು ಇದೆ ನೋಡಿ ಸರ್. ಮೂವತ್ತೈದು ಲೀಟ್ರದ್ದು ಸ್ವಲ್ಪ ಲೆಂತ್ನಲ್ಲಿ ಜಾಸ್ತಿ ಬರುತ್ತೆ, ಸಕ್ಷನ್ ಪವರ್ ಜಾಸ್ತಿ ಇರುತ್ತೆ, ಸರ್ವಿಸ್ ಸ್ಟೇಷನ್ಗೂ ಯೂಸ್ ಮಾಡ್ಬೋದು, ಮನೆಗೂ ಯೂಸ್ ಮಾಡ್ಬೋದು, ಎಂಟು ಸಾವಿರಗೆ. ಇವಾಗ ಎಂಬತ್ತು ಲೀಟ್ರದ್ದು ಇದೆ, ದೊಡ್ಡ ಸರ್ವಿಸ್ ಸ್ಟೇಷನ್ ಇದೆ, ಡೀಟೇಲಿಂಗ್ ಅಂಗಡಿ ಇದೆ ನಿಮ್ಮದು, ಅದರಲ್ಲೂ ಯೂಸ್ ಮಾಡ್ಬೋದು, ಇಪ್ಪತ್ತು ಸಾವಿರ ಆಗಿ ಸರ್. vacuumcleaner ನೋಡಿದ್ರ ಬನ್ನಿ ಬೇರೆ ಪ್ರಾಡಕ್ಟ್ಸು ತೋರಿಸ್ತೀನಿ ನೋಡಿ ಸರ್. ಆಟಾ ಚಕ್ಕಿ, ಹಿಟ್ಟಿನ ಗಿರಣಿ, ಮಿಕ್ಸಿ ಥರನೂ ಯೂಸ್ ಮಾಡ್ಬೋದು, ಮಿಕ್ಸಿ ಥರ ಮೂರು ಡಿಫ್ರೆಂಟ್ ಮಾಡಲ್ ಇದೆ ದೊಡ್ಡ ಮಿಕ್ಸಿದಲ್ಲಿ. ಒಂದು ಬುಲೆಟ್ ಮಿಕ್ಸರ್ ಇದೆ, ಜ್ಯೂಸರ್ ಥರನೂ ಯೂಸ್ ಮಾಡ್ಬೋದು, ಬ್ಯಾಚುಲರ್ಸ್ ಇದ್ರೆ ಅವರು ಯೂಸ್ ಮಾಡ್ಬೋದು. ಇಂಡಕ್ಷನ್ ಸ್ಟವ್ ನೋಡಿದ್ರಲ್ಲ, ಅದೇ ಥರ ಹಾಟ್ ಪ್ಲೇಟ್ ಸ್ಟವ್ ಇದೆ, ಯಾವ್ದು ಬೇಕಂದ್ರೂ ಆ ಪಾತ್ರೆ ಯೂಸ್ ಮಾಡ್ಬೋದು ಇದರಲ್ಲಿ. ಅದಾದಮೇಲೆ ಗ್ರೈಂಡರ್ಸ್ ಇದೆ ನಮ್ಮ ಹತ್ರ, ಟೇಬಲ್ ಟಾಪ್ ಗ್ರೈಂಡರ್ ಇದೆ, ಟಿಲ್ಟಿಂಗ್ ಇದೆ, ಮನೆಗೆ ಯೂಸ್ ಮಾಡೋದು ಅಂತ ಪಂಪ್ಸು ಇದೆ ನಮ್ಮ ಹತ್ರ, ಪಂಪ್ಸು ಯೂಸ್ ಮಾಡ್ಬೋದು ನೀವು. ಚಾಪೆ ಬೆಡ್ಸ್ ಇದೆ, ಚಾಪೆ ಬೆಡ್ಸ್ ಲಾಸ್ಟ್ ಟೈಮ್ ನೀವು ವಿಡಿಯೋ ನೋಡಿರ್ಬೇಕು, ಚಾಪೆ ಬೆಡ್ಸು ಇದೆ ನಮ್ಮ ಹತ್ರ. ವಾಷಿಂಗ್ ಮಿಷಿನ್ಸು ಇದೆ ನೋಡಿ sir, portable washing machines, shoe racks ಇದೆ ನಮ್ಮ ಹತ್ರ, ಇನ್ಸ್ಟೆಂಟ್ ಗೀಸರ್ಸು ಇದೆ. ಇನ್ಸ್ಟೆಂಟ್ ಗೀಸರ್ಸ್ ನಿಮಗೆ ಇವಾಗ ಚಳಿಗಾಲದಲ್ಲಿ ಭಾಳ ಯೂಸ್ ಆಗತ್ತೆ ನಿಮಗೆ.
ಮೂರು ಮಾಡೆಲ್ ಇದೆ ನಮ್ಮ ಹತ್ರ ಇನ್ಸ್ಟೆಂಟ್ ಗೀಸರ್ಸು. ನಲ್ಲಿಗೂ ಹಾಕ್ಕೊಳ್ಬೋದು, ಕಿಚನ್ನಲ್ಲೂ ಯೂಸ್ ಮಾಡ್ಕೊಳ್ಬೋದು. ಅದಾದಮೇಲೆ ಪ್ರೆಷರ್ ವಾಷರ್ಸ್ ಇದೆ ಸರ್. ಪ್ರೆಷರ್ ವಾಷರ್ ಸೆಗ್ಮೆಂಟಲ್ಲಿ ನಿಮಗೆ ಡೊಮೆಸ್ಟಿಕ್ಕಿಂದ ಹಿಡ್ದು ಕಮರ್ಷಿಯಲ್ವರೆಗೂ ಇದೆ.